Hello besties, welcome back to filmy story line. Suspense and thriller ಆಗಿರೋವಂಥ ವಧು ವೆಬ್ ಸೀರೀಸ್ನ ಲಾಸ್ಟ್ ಎಪಿಸೋಡ್ಸ್ನ ಎಕ್ಸ್ಪ್ಲೈನ್ ಮಾಡೋಕ್ಕೆ ಅಂತ ಬಂದಿದ್ದೀನಿ. ನೀವು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಸಖತ್ತಾಗಿದೆ ಈ ಲಾಸ್ಟ್ ಎಪಿಸೋಡ್ ಟ್ವಿಸ್ಟು. ಅದರಲ್ಲೂ ಕೊನೆಯಲ್ಲಂತೂ ರಿವೀಲ್ ಆಗುವಂಥ ಟ್ವಿಸ್ಟು ಸಖತ್ ಎಕ್ಸೈಟಿಂಗ್ ಆಗಿರುತ್ತೆ. ಸೊ ನಿಮಗೂ ಕೂಡ ಏನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅನ್ಕೊಳ್ತೀನಿ. ಸೊ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಹೊಸದಾಗಿ ಯಾವ್ದು ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇನ್ಯಾಕೆ ತಡ ಮಾಡೋದು, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. Let's begin the video. Last ಎಪಿಸೋಡ್ನ ಎಂಡಿಂಗಲ್ಲಿ ಇಂದುಗೆ ಪದ್ಮನ ಅತ್ತೆ ಮನೆ ಎಲ್ಲಿದೆ ಅಂತ ಗೊತ್ತಾಗಿರುತ್ತೆ. ಸೊ ಅವ್ರ ಅತ್ತೆ ಮನೆಗೆ ಹೋಗ್ತೀನಿ ಅಂತ ಹೊರಟಾಗ ಮನೆಯವರೆಲ್ಲರೂ ಶಾಕ್ ಆಗ್ತಾರೆ. ಅದ್ರ ಜೊತೆಗೆ ಬಾಜಿರಾಯ್ ಆರ್ಯನಿಗೆ ನಿಂತ್ಕೊಂಡು ಶಾಕ್ ತಗೊಂಡು ಸಾಕು, ಆದಷ್ಟು ಬೇಗ ಹೋಗಿ ಅವಳನ್ನ ತಡಿ ಅಂತ ಹೇಳ್ ಕಳ್ಸಿರ್ತಾನೆ. ಹೊರಗಡೆ ಬರೋಷ್ಟ್ರೊಳಗಾಗ್ಲೇ ಇಂದು ಲೋಕಿ ಕೊಟ್ಟಿರೋ ಅಡ್ರೆಸ್ ತಗೊಂಡು ಪದ್ಮನ ಅತ್ತೆ ಮನೆಗೆ ಬರ್ತಾಳೆ. ಆರ್ಯ ಕೂಡ ಕಷ್ಟಪಟ್ಟು ಅವಳನ್ನ ಫಾಲೋ ಮಾಡ್ಕೊಂಡು ಬರೋಷ್ಟ್ರೊಳಗಾಗ್ಲೇ ಇಂದು ಸ್ವಲ್ಪ ಟೆನ್ಷನ್ ಇಂದ ಮನೆಯೊಳಗೆ ಹೋಗ್ತಾ ಇದ್ರೆ ಆರ್ಯನ್ ಒಳಗಡೆ ಹೋಗ್ದಾನೆ ಆಚೆ ಕಡೆನೆ ನಿಂತ್ಕೊಂಡು ಇಂದುಗೋಸ್ಕರ ವೇಟ್ ಮಾಡ್ತಾನೆ. ಸ್ವಲ್ಪ ಟೆನ್ಷನ್ ಇಂದ ಒಳಗೋದಂತ ಇಂದು ಅವ್ರ ಮನೆಗೆ ಹೋಗಿ ರಾಹುಲ್ ಇದಾರಾ ಅಂತ ಕೇಳ್ತಾರೆ. ಪದ್ಮನ ಹಸ್ಬೆಂಡ್ ಹೆಸರು ರಾಹುಲ್. ಒಳಗಿದ್ದಂತ ರಾಹುಲ್ನ ತಮ್ಮ ನೀವ್ಯಾರು ಅಂತ ಕೇಳೋವಾಗ ನಾನು ಆನಂದ್ನ ವೈಫ್ ಅಂತ ಇಂದು ಇಂಟ್ರೊಡ್ಯೂಸ್ ಮಾಡ್ಕೊಳ್ತಿದ್ದಂಗೆನೆ ಒಳಗಿದ್ದವರೆಲ್ಲರೂ ಕೂಡ ಇಂದುನ ನೋಡ್ಲಿಕ್ಕೆ ಅಂತ ಆಚೆ ಕಡೆ ಬಂದಿದ್ನ ನೋಡ್ದಂತ ರಾಹುಲ್ನ ತಮ್ಮ ಅವರೆಲ್ರಿಗೂ ಕೂಡ ಬೈದು ಒಳಗ್ ಕಳಿಸ್ತಾನೆ. ಆಗ್ಲೇ ಅಲ್ಲಿಗೆ ಬಂದಂತ ರಾಹುಲ್ನ ಅಮ್ಮ ಅದೆಷ್ಟು ಧೈರ್ಯ ಇದ್ರೆ ಈ ಹೆಂಗಸು ನಮ್ಮನೆ ತನಕ ಬಂದಿದೆ ಅಂತ ಹೇಳಿ ಜೋರಾಗಿ ಕೂಗಾಡ್ತಾ ಅವ್ರ ಮಗನ್ಗೆ ಈ ಹೆಂಗಸನ್ನ ಆದಷ್ಟು ಬೇಗ ಮನೆಯಿಂದ ಆಚೆ ಕಳಿಸು ಅಂತ ಹೇಳ್ತಿರುವಾಗ್ಲೇನೆ ಇಂದು ಅದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೇನೆ ಪದ್ಮನ್ ಹಸ್ಬೆಂಡ್ ರಾಹುಲ್ನ ನಾನು ಒಂದ್ಸಲ ಮಾತಾಡಿಸ್ಬೇಕು ಅಂತ ಕೇಳ್ತಾಳೆ. ಇಂದು ಅಷ್ಟು ರಿಕ್ವೆಸ್ಟ್ ಮಾಡ್ತಿದ್ರು ಕೂಡ ಅದನ್ನ ಅರ್ಥ ಮಾಡ್ಕೊಳ್ದಾನೆ ಇದ್ದಂತ ರಾಹುಲ್ನ ತಮ್ಮ ಅವ್ರ ಅಣ್ಣನಿಗೆ ನಡೆದಿರೋ ಅಂತ ಅನ್ಯಾಯದ ಬಗ್ಗೆ ಮಾತಾಡ್ತಾನೆ. ಹುಚ್ಚಿಡ್ದಿದೆ ಅಂತ ಗೊತ್ತಿದ್ರು ಕೂಡ ನಮ್ಮ ಅಣ್ಣನ ಜೊತೆಗೆ ಮದುವೆ ಮಾಡಿದ್ರು, ಅವನಿಗೆ ಅನ್ಯಾಯ ಮಾಡಿದ್ರು, ಅಷ್ಟ್ ಮಾತ್ರ ಅಲ್ಲದೆ ಮತ್ತೆ ನಮ್ಮ ಮೇಲೆ ಕೇಸ್ ಹಾಕಿದ್ದಾರೆ, ಈಗ ನೀವೇನಕ್ಕೆ ಇಲ್ಲಿಗೆ ಬಂದ್ರದು, ಆದಷ್ಟು ಬೇಗ ಇಲ್ಲಿಂದ ಹೊರಟೋಗಿ ಅಂತ ಹೇಳ್ತಾನೆ. ಇದರಿಂದ ಇಂದುಗೆ ತುಂಬಾ ಬೇಜಾರಾಗಿ ಮನೆಯಿಂದ ಆಚೆ ಹೋಗ್ಬೇಕಾದ್ರೇನೆ ಏನೋ ಹೇಳ್ಬೇಕು ಅಂತ ಹಿಂದೆ ತಿರುಗಿ ನೋಡೋವಾಗ ಅಲ್ಲೇ ಮೇಲ್ಗಡೆ ನಿಂತಿದ್ದಂತ ರಾಹುಲ್ ಇಂದು ಕಣ್ಣಿಗೆ ಕಾಣಿಸ್ತಾನೆ. ಸೊ ಇದೇ ಶಾಕಿಂದ ಇಂದು ಆಚೆ ಕಡೆ ಬರೋವಾಗ ಅಲ್ಲೇ ನಿಂತಿದ್ದಂತ ಆರ್ಯ ಇಂದುನ ನೋಡಿ ಯಾರ್ ಪರ್ಮಿಷನ್ ಕೊಟ್ರು ನಿಮ್ಗೆ ಮನೆಗೆ ಬರ್ಲಿಕ್ಕೆ, ಏನಕ್ಕೆ ಬಂದ್ರಿ ಇಲ್ಲಿಗೆ ಅಂತ ಜೋರ್ ಜೋರಾಗಿ ಬೈದು ಕೇಳೋವಾಗ ಇಂದು ಹೇಳ್ತಾಳೆ, ನನ್ನ ನೀನ್ ಫಾಲೋ ಮಾಡ್ತಾ ಇದೀಯಾ ಅಂತ ಕೇಳೋವಾಗ ದಯವಿಟ್ಟು ಅತ್ಗೆ ನೀವಿಲ್ಲಿಂದ ಸಂತೋಷವಾಗಿ ನಿಮ್ಮ ಮನೆಗೆ ಹೋಗ್ಬಿಡಿ, ಪೊಲೀಸನ್ನ ನಾನು ಹೇಗೋ ಮ್ಯಾನೇಜ್ ಮಾಡ್ಕೊಳ್ತೀನಿ ಅಂತ ಹೇಳಿ ಅಲ್ಲಿಂದ ಸೀದಾ ಲೋಕಿ ಹತ್ರ ಬರ್ತಾನೆ. ಅತ್ಗೆಗೆ ಪದ್ಮನ್ ಮನೆ ಅಡ್ರೆಸ್ ಕೊಟ್ಟಿದ್ ನೀನೇ ಅಲ್ವಾ ಅಂತ ಜೋರಾಗಿ ಕಿರ್ಚಾಡೋವಾಗ ಇದನ್ನ ನೋಡ್ದಂತ ಲೋಕಿ ಭಯದಿಂದ ಸೈಲೆಂಟ್ ಆಗಿರೋದನ್ನ ನೋಡಿ ಆರ್ಯನಿಗೆ ಅರ್ಥ ಆಗತ್ತೆ. ಇದರಿಂದ ತುಂಬಾ ಕೋಪಗೊಂಡಂತ ಆರ್ಯ, ಯಾರನ್ ಕೇಳಿ ನೀನು ಅತ್ತಿಗೆಗೆ ಅಡ್ರೆಸ್ ಕೊಟ್ಟೆ, ಮರ್ತಿದ್ಯಾ ಅನ್ಸುತ್ತೆ ಲೋಕಿ, ನೀನು ಕೂಡ ಇದೇ ಮನೆಯವಳು ಅಂತ, ಇದೆಲ್ಲ ಯಾಕೆ ಮಾಡ್ತಿದ್ಯಾ ಅಂತ ಕೇಳೋವಾಗ ಆರ್ಯನ ಹತ್ರ ಸಾರಿ ಕೇಳ್ದಂತ ಲೋಕಿ ಹೌದು ನಾನು ಮರ್ತೋದೆ ಅಂತ ಹೇಳ್ತಾಳೆ. ಅದಕ್ಕೆ ಆರ್ಯ ಹೌದಾ ಮರ್ತೋದ್ಯಾ, ಇದೇ ಥರ ಎಷ್ಟು ಸಲ ಮರಿತೀಯಾ, ನನಗೆ ಗೊತ್ತಿಲ್ದಂಗೆ ನೀನು ಇದೇ ಥರ ಯಾವ್ಯಾವ ವಿಷಯನ ಹೇಳಿರ್ಬೋದು, ರಿಸೆಪ್ಷನ್ ದಿವಸ ನನ್ನ ಮನೆಯಿಂದ ಆಚೆ ಹೋಗಿದ್ದಂಥ ವಿಷಯನೂ ಕೂಡ ನೀನೇ ಹೇಳಿರ್ಬೋದು. ನೋಡು ಲೋಕಿ, ನೀನು ನನ್ನ ಬಗ್ಗೆ ಈ ಮನೆ ಬಗ್ಗೆ ಏನು ಬೇಕಾದರೂ ಹೇಳು, ಪ್ರಾಬ್ಲಮ್ ಇಲ್ಲ, ಆದರೆ ಯಾರ ಬಗ್ಗೆ ಹೇಳ್ಬಾರ್ದು ಅನ್ನೋದನ್ನ ತಿಳ್ಕೊ. ನೀನು ಯಾರಿಗೆ ಹೆಲ್ಪ್ ಮಾಡಬೇಕು ಯಾರಿಗೆ ಹೆಲ್ಪ್ ಮಾಡಬಾರ್ದು ಅನ್ನೋದನ್ನ ಮೊದಲು ತಿಳ್ಕೊ, ಸರಿನಾ? ಯಾಕೆ ಮಾಡ್ತಿದ್ಯಾ ಹೇಳು ಇದನ್ನೆಲ್ಲ? ಅಮ್ಮ ನಿನ್ನನ್ನ ಆಚೆ ಹಾಕಿದ್ರು ಅಂತ ನನ್ನ ಮೇಲೆ ರಿವೆಂಜ್ ತೀರಿಸ್ಕೊಳಕ್ ಮಾಡ್ತಿದ್ಯಾ? ಇನ್ನೊಂದ್ಸಲ ಅದಕ್ಕೆ ಆಚೆ ಏನಾದರೂ ಮನೆಯಿಂದ ಹೋದ್ರೆ ಅದಕ್ಕೆ ನೀನೇನಾದರೂ ಹೆಲ್ಪ್ ಮಾಡಿರೋ ವಿಷಯ ನನಗೆ ಗೊತ್ತಾದರೆ ನನ್ನಷ್ಟು ಕೆಟ್ಟವನು ಯಾರೂ ಇರಲ್ಲ, ನೆನ್ಪಿಟ್ಕೋ ಅಂತ ಹೇಳಿ ಆಚೆ ಬರೋವಾಗಲೇ ಹಿಂದೂ ಅವನ ಕಣ್ಣಿಗೆ ಕಾಣಿಸ್ಕೊಳ್ತಾಳೆ. ಆರ್ಯನ ನೋಡ್ದಂಥ ಹಿಂದೂ ಹೇಳೋದೇನು ಅಂತಂದ್ರೆ, ನಾನು ಈಶು ಕೇಳ್ದಂಥ ಪ್ರಶ್ನೆಗಳಿಗೆ ಉತ್ತರ ತಿಳ್ಕೊಳ್ಳೋಕ್ಕೋಸ್ಕರ ಪದ್ಮನ ಅತ್ತೆ ಮನೆಗೆ ಹೋಗಿದ್ದು, ಮೇ ಬಿ ನನ್ನ ಪ್ರಶ್ನೆಗಳಿಗೂ ಕೂಡ ಅಲ್ಲೇ ಉತ್ತರ ಸಿಗಬಹುದು. ನೋಡು ಆರ್ಯ, ಪ್ರಶ್ನೆ ಈಶುಳದ್ದು ಮಾತ್ರ ಅಲ್ಲ, ನನಗೂ ಕೂಡ ತುಂಬಾ ಪ್ರಶ್ನೆಗಳಿವೆ, ಅದು ನನ್ನನ್ನು ತುಂಬಾ ಕನ್ಫ್ಯೂಸ್ ಮಾಡ್ತಾ ಇದೆ, ಏನ್ ಮಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳೋವಾಗ, ಹೌದಾ ಅತ್ಗೆ, ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಸಿಗದೇ ಇರೋದೇ ಒಳ್ಳೇದು, ಒಂದ್ ವೇಳೆ ಉತ್ತರ ಸಿಕ್ಬಿಟ್ರೆ ಪ್ರಪಂಚನೇ ಮುಳುಗೋಗ್ಬೋದು ಅಂತ ಹೇಳಿ ನನ್ನ ಮಾತು ಕೇಳಿ ಅತ್ಗೆ, ನೀವು ಈ ಮನೆ ಬಿಟ್ಟು ನಿಮ್ಮ ಮನೆಗೆ ಹೋಗಿ ಅಂತ ಹೇಳೋವಾಗ್ಲೇ ಇನ್ಸ್ಪೆಕ್ಟರಿಂದ ಆರ್ಯನಿಗೆ ಫೋನ್ ಬರುತ್ತೆ. ಅದನ್ನ ನೋಡ್ದಂತ ಇಂದು ಆದಷ್ಟು ಬೇಗ ಆ ಕಾಲ್ನ ಪಿಕ್ ಮಾಡು ಆರ್ಯ, ತಗೊಂಡೋಗಿರೋ ಅಂತ ಸಿಗರೇಟ್ ಬಗ್ಗೆ ಏನಾದರೂ ಇನ್ಫಾರ್ಮೇಶನ್ ಸಿಕ್ಕಿರ್ಬೋದು ಅಂತ ಹೇಳ್ತಾಳೆ. ಆಗ್ಲೇನೆ ಆರ್ಯ ಕೂಡ ಕಾಲ್ ಪಿಕ್ ಮಾಡಿ ಮಾತಾಡೋವಾಗ ಇನ್ಸ್ಪೆಕ್ಟರ್, ಇಂದು ಹತ್ರ ಸಿಕ್ಕಂತ ಸಿಗರೇಟ್ ಪ್ಯಾಕೆಟ್ನಲ್ಲಿ ಉಮ್ಮತ್ತಿನ ಸೀಡ್ಸ್ ಪೌಡರ್ ಇತ್ತು, ಅದು ಅಲ್ಲದೆ ಸಿಗರೇಟ್ ಪ್ಯಾಕೆಟ್ ಮೇಲೆ ಬೇರೆ ಯಾವ ಫಿಂಗರ್ ಪ್ರಿಂಟ್ಸು ಕೂಡ ಇಲ್ಲ, ನನಗನ್ಸುತ್ತೆ ಯಾರೋ ಗ್ಲೌಸ್ ಹಾಕೊಂಡು ಸಿಗರೇಟ್ ಪ್ಯಾಕೆಟ್ನಲ್ಲಿ ಈ ಪೌಡರ್ನ ಹಾಕಿರ್ಬೋದು, ಇಂದು ಹತ್ರ ಈ ಸಿಗರೇಟ್ ಪ್ಯಾಕ್ ಸಿಕ್ಕಿರೋದ್ರಿಂದ ಅವರೇ ಈ ಕೆಲಸ ಮಾಡಿರ್ಬೋದು. ಇವತ್ತು ಸಂಜೆ ನಾನು ನಿಮ್ಮ ಮನೆಗೆ ಬರ್ತಾ ಇದ್ದೀನಿ, ಇಂದು ಹತ್ರ ಸ್ವಲ್ಪ ಮಾತಾಡೋದಿದೆ, ಅವ್ರನ್ನ ಎಲ್ಲೂ ಮನೆಯಿಂದ ಆಚೆ ಹೋಗೋದು ಬೇಡ, ಮನೆಯಲ್ಲೇ ಇರೋದಕ್ಕೆ ಹೇಳು ಅಂತ ಹೇಳಿ ಫೋನ್ನ ಕಟ್ ಮಾಡ್ತಾರೆ. ಇಂದುನ ನೋಡ್ದಂತ ಆರ್ಯ ಇಂದು ಮೇಲೆ ಅನುಮಾನ ಪಡ್ತಾ ಸಿಗರೇಟ್ ಪ್ಯಾಕ್ ಮೇಲೆ ಯಾವುದೇ ಫಿಂಗರ್ ಪ್ರಿಂಟ್ಸ್ ಇರ್ಲಿಲ್ವಂತೆ, ಇನ್ಸ್ಪೆಕ್ಟರ್ ನಿಮ್ಮನ್ನೇ ಅರೆಸ್ಟ್ ಮಾಡ್ಬೋದೇನೋ ಅಂತ ಅನಿಸ್ತಾ ಇದೆ ಅಂತ ಹೇಳೋವಾಗ, ನಾನು ಆ ರೀತಿ ಯಾಕೆ ಮಾಡ್ತೀನಿ ಆರ್ಯ, if in case ನಾನು ಆ ರೀತಿ ಮಾಡಿದ್ರು ಪ್ಯಾಕೆಟ್ ಸಿಗದೆ ಇರೋ ಥರ ಇಡ್ಬೇಕಲ್ವಾ, ಆ ರೀತಿ ಏನು ನಾನು ಮಾಡ್ಲಿಲ್ವಲ್ಲ ಅಂತ ಕೇಳ್ತಾಳೆ. ಖಂಡಿತವಾಗ್ಲೂ ಅದು ನಾನು ತಗೊಂಡಿರೋ ಅಂತ ಸಿಗರೇಟ್ ಅಲ್ಲ, ಬೇರೆ ಯಾರೋ ತಗೊಂಡಿರೋದು, ಅದನ್ನ ಯಾರೋ ರೀಪ್ಲೇಸ್ ಮಾಡಿದ್ದಾರೆ ಅಂತ ಹೇಳೋವಾಗ ಇರ್ಬೋದು ಅತ್ಗೆ, ಆದ್ರೆ ನಿಮ್ಮನ್ನ ಈ ಕೇಸಲ್ಲಿ ಸಿಕ್ಕಾಕಿಸ್ಬೇಕು ಅನ್ನೋ ಮನ್ಸು ಯಾರಿಗಿದೆ ಅಂತ ಕೇಳೋವಾಗ ನಿನಗೆ ಕೂಡ ಇರ್ಬೋದಲ್ವಾ ಆರ್ಯ, ನಾನು ಸಿಗರೇಟ್ ತಗೊಂಡಿರೋ ಅಂತ ವಿಷಯ ನಿನಗೆ ಹೇಗೆ ಗೊತ್ತಾಯ್ತು ಅಂತ ಕೇಳೋವಾಗ ನನಗೆ ಲೋಕಿ ಹೇಳಿದ್ದು ಅಂತ ಹೇಳ್ತಾನೆ. ಹಾಗೆ ಸೀನ್ ಕಟ್ ಮಾಡಿದ್ರೆ ಅವತ್ತಿನ ದಿವಸ ರಾತ್ರಿನೇ ಆನಂದ್ ಮೊಬೈಲ್ಗೆ ಒಂದು ಫೋನ್ ಕಾಲ್ ಬರುತ್ತೆ. ಆ ನಂಬರ್ನ ಆನಂದ್ don't pick ಅಂತ ಸೇವ್ ಮಾಡ್ಕೊಂಡಿರ್ತಾರೆ. ಸೊ ಆ ಕಾಲ್ ಪಿಕ್ ಮಾಡಿ ಇಂದು ಮಾತಾಡಿದ್ರು ಕೂಡ ಆ ಕಡೆಯಿಂದ ಯಾರು ಮಾತಾಡೋದಿಲ್ಲ, ಫೋನ್ ಕಾಲ್ನ ಕಟ್ ಮಾಡ್ತಾರೆ. ಆಗ್ಲೇ ಆ ಮನೆ ಕೆಲಸ ಮಾಡ್ತಿದ್ದಂಥ ವ್ಯಕ್ತಿ ಇಂದುನ ನೋಡ್ಲಿಕ್ಕೆ ಲೈಬ್ರರಿಲಿ ವರ್ಕ್ ಮಾಡ್ತಾ ಇರೋಂಥ ಜನಾರ್ದನ್ ಬಂದಿದ್ದಾರೆ ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಇಂದು ಅವ್ರ ಜೊತೆ ಮಾತಾಡ್ಲಿಕ್ಕೆ ಅಂತ ಹೋಗೋವಾಗ್ಲೇ ಇನ್ನೊಂದ್ಸಲ ಆನಂದ್ ಮೊಬೈಲ್ಗೆ ಫೋನ್ ಬರುತ್ತೆ. ಅದನ್ನ ನೋಡ್ದಂತ ಕೆಲಸದ ವ್ಯಕ್ತಿ, ಕೊಡಿ ಅಮ್ಮ, ಅದು ಆನಂದ್ ಮೊಬೈಲ್ ಅಲ್ವಾ, ನಾನು ಅಮ್ಮೋರಿಗೆ ಕೊಡ್ತೀನಿ ಅಂತ ಹೇಳೋವಾಗ ಅದ್ರ ಅವಶ್ಯಕತೆ ಇಲ್ಲ, ನಾನೇ ಅತ್ತೆ ಕೊಡ್ತೀನಿ, ಹೋಗು ಅಂತ ಹೇಳಿ ಕಳಿಸ್ತಾಳೆ. ಹಾಗೆ ಈ ಕಡೆ ಜನಾರ್ದನ್ ಅವ್ರ ಹತ್ರ ಮಾತಾಡ್ಲಿಕ್ಕೆ ಅಂತ ಬಂದಂತ ಸ್ನೇಹ ಅತ್ಗೆ ಹತ್ರ ಏನ್ ಮಾತಾಡ್ಬೇಕು ಅಂತಿದ್ದೀರಾ, ಅದ್ ನನ್ನ ಹತ್ರನೇ ಹೇಳಿ ಅಂತ ಕೇಳೋವಾಗ ಜನಾರ್ದನ್ ಹಾಗೇನಿಲ್ಲಮ್ಮ, ನಾನು ಇಂದು ಹತ್ರನೇ ಮಾತಾಡ್ಬೇಕು ಅಂತ ಹೇಳ್ತಾರೆ. ಆಗ್ಲೇ ಅಲ್ಲಿಗೆ ಬಂದಂತ ಇಂದು ಜನಾರ್ದನ್ ಹತ್ರ ಏನ್ ವಿಷಯ ಅಂತ ಕೇಳೋವಾಗ ನಿಮ್ಮ ಹತ್ರ ತುಂಬಾನೇ ಮುಖ್ಯವಾದ ವಿಷಯ ಮಾತಾಡ್ಬೇಕು ಅಂತಿದ್ದೀನಿ ಅಂತ ಹೇಳಿ ಸ್ನೇಹನ್ಗೆ ಅಲ್ಲಿಂದ ಹೋಗೋದಕ್ಕೆ ಹೇಳ್ತಾರೆ. ಸರಿ ಅನ್ಕೊಂಡಂತ ಸ್ನೇಹ ಅಲ್ಲಿಂದ ಹೋದಾಗ ಜನಾರ್ದನ್ ಅವರು ಇಂದು ಹತ್ರ ಆಕ್ಚುಲ್ ಆಗಿ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು ಅಂತಿದ್ದೆ, ಆದ್ರೆ ಅಲ್ಲಿಗೆ ಹೋಗ್ದಾನೆ ನೇರವಾಗಿ ನಿಮ್ಮ ಹತ್ರನೇ ಮಾತಾಡಕ್ ಬಂದೆ ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಇಂದು ಲೈಬ್ರರಿಯಲ್ಲಿ ಕಳೆದೋಗ್ತಿದ್ದಂತ ಸೂಜಿ ಬಗ್ಗೆ ಏನಾದ್ರೂ ಮಾತಾಡ್ಬೇಕು ಅಂತಿದ್ದೀರಾ ಅಂತ ಅನ್ನೋವಾಗ ಹಾಗೇನಿಲ್ಲ ಅಮ್ಮ, ಸೂಜಿಗಳೆಲ್ಲೂ ಮಿಸ್ ಆಗಿರ್ಲಿಲ್ಲ ಅಮ್ಮ, ಅದು ಲೈಬ್ರರಿಯಲ್ಲೇ ಇತ್ತು, ಆದ್ರೆ ನಾನು ಸರಿಯಾಗಿರ್ಲಿಲ್ಲ ಅಷ್ಟೇ. ಆದ್ರೆ ನಾನು ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದು ಬೇರೆ ವಿಷಯಕ್ಕೋಸ್ಕರ ಅಲ್ಲ, ನಿನ್ನ ಬಗ್ಗೆನೇ ಹೇಳ್ಬೇಕು ಅಂತ. ಆದ್ರೆ ಈ ಮನೆ ಉಪ್ಪು ತಿಂದಿರೋದ್ರಿಂದ ನೇರವಾಗಿ ನಿನ್ನತ್ರನೇ ಮಾತಾಡೋಣ ಅಂತ ಇಲ್ಲಿಗೆ ಬಂದೆ. ನೀನವತ್ತು ಅಷ್ಟು ಅವಸರವಾಗಿ ಉಮ್ಮತ್ ಎಲೆಯ ಬುಕ್ಕನ್ನ ತಗೊಂಡೋದೆ ಅಲ್ವಾ, ಏನಕ್ಕೋಸ್ಕರ ಅಷ್ಟು ಅವಸರವಾಗಿ ತಗೊಂಡೋದೆ? ನೀನ್ ತಗೊಂಡೋಗಿದ್ ಸ್ವಲ್ಪ ದಿವ್ಸಕ್ಕೇನೆ ಆನಂದ್ ಕೂಡ ತೀರೋದ್ರು, ನನ್ಗ್ಯಾಕೋ ನಿನ್ ಮೇಲೆ ಡೌಟ್ ಬರ್ತಾ ಇದೆ. ಈ ರೀತಿ ಹೇಳಿದ್ನ ಕೇಳಿಸ್ಕೊಂಡಂತ ಇಂದುಗೆ ಶಾಕ್ ಆಗಿ ಹಾಗೇನಿಲ್ಲ ಅಂಕಲ್, ನಾನ್ ಬರೀ ಓದ್ಲಿಕ್ಕೋಸ್ಕರ ಅಷ್ಟೇ ತಗೊಂಡ್ ಬಂದಿದ್ದು ಅಂತ ಹೇಳ್ತಾ ಇರುವಾಗ್ಲೇನೆ ಅಲ್ಲಿಗೆ ಬಂದಂತ ಇನ್ಸ್ಪೆಕ್ಟರ್, ಹೌದಲ್ವಾ ಇಂದು, ಇದಕ್ಕಿದಂಗೆ ನಿನ್ಗೆ ಉಮ್ಮತ್ತೆಲೆಯ ಪುಸ್ತಕ ಅಷ್ಟು ಅವಸರವಾಗಿ ತಗೊಂಡ್ ಬರೋ ಅಂತ ಅವಶ್ಯಕತೆ ಏನಿತ್ತು? ಈ ರೀತಿ ಎಲ್ಲ ಆಗ್ತಾ ಇರೋದು ನೋಡಿದ್ರೆ ಈ ಕೇಸ್ನಲ್ಲಿ ನೀನೇ ಸಿಗಾಕೊಳ್ಳೋ ಅಂತ ಸಾಧ್ಯತೆಗಳು ಕೂಡ ಇರುತ್ತೆ. ಇವಾಗ ಆ ಬುಕ್ ಎಲ್ಲಿದೆ ಅಂತ ಕೇಳೋವಾಗ ಬುಕ್ನ ಸೇಫ್ ಆಗಿ ಅಲ್ಮೇರಾದಲ್ಲೇನೆ ಇಟ್ಟಿರೋದಾಗಿ ತಿಳಿಸ್ತಾಳೆ. ಅದಕ್ಕೆ ಇನ್ಸ್ಪೆಕ್ಟರು ಹೌದಾ, ಹಾಗಾದ್ರೆ ನಮ್ಮ ಪೊಲೀಸ್ನವರೆಲ್ಲರೂ ಕೂಡ ನಿಮ್ಮ ಮನೇನ ಫುಲ್ ಸರ್ಚ್ ಮಾಡಿದಾಗ್ಲೂ ಕೂಡ ಸಸ್ಪಿಷಿಯಸ್ ಆಗಿ ಏನು ಸಿಗ್ಲಿಲ್ವಲ್ಲ ಅಂತ ಕೇಳೋವಾಗ ಹಾಗಾದ್ರೆ ಒಂದ್ ನಿಮಿಷ ಇರಿ, ನಾನೇ ಬುಕ್ ತಂದು ಕೊಡ್ತೀನಿ ಅಂತ ಒಳಗೋದಂತ ಇಂದು ಅಲ್ಮೇರಾದಲ್ಲಿ ಎಲ್ಲ ಚೆಕ್ ಮಾಡಿದ್ರು ಕೂಡ ಅವಳಿಗಲ್ಲಿ ಯಾವುದೇ ಬುಕ್ಕುಗಳು ಕೂಡ ಸಿಗೋದಿಲ್ಲ. ಆಗ್ಲೇನೆ ಆನಂದ್ ಮೊಬೈಲ್ಗೆ ಮತ್ತೆ ಫೋನ್ ಬರುತ್ತೆ. ಅದನ್ನ ಪಿಕ್ ಮಾಡ್ದಂತ ಇಂದು ಯಾರ್ ಮಾತಾಡ್ತಿರೋದು ಅಂತ ಕೇಳೋವಾಗ ನಾನು ರಾಹುಲ್ ಮಾತಾಡ್ತಿರೋದು ಅಂತ ಹೇಳ್ತಾರೆ. ಹಾಗೇನೆ ನೀವು ಆನಂದ್ ವೈಫ ಮಾತಾಡ್ತಿರೋದು ಅಂತ ಕೇಳೋವಾಗ ಹೌದು ನಾನೇ ಮಾತಾಡ್ತಿರೋದು, ಹೇಳಿ ರಾಹುಲ್ ಅಂತ ಹೇಳಿದ್ದಕ್ಕೆ ಇಷ್ಟು ವರ್ಷಗಳಾದ್ಮೇಲೆ ನೀವು ನನ್ನನ್ನೇನು ಕುಡ್ಕೊಂಬಂದ್ರಿ ಅಂತ ಕೇಳ್ತಾರೆ. ಅದಕ್ಕೆ ಇಂದು ನಿಮ್ಮನ್ನ ನೋಡ್ಲಿಕ್ಕೆ ಅಂತಾನೆ ಬಂದಿದ್ದು, ನಿಮ್ ಮಗಳು ಈಶು ಮನ್ಸ್ನಲ್ಲಿ ಬಂದಂತ ಒಂದು ಪ್ರಶ್ನೆನ ನಿಮ್ಮ ಹತ್ರ ಕ್ಲಿಯರ್ ಮಾಡ್ಕೊಳ್ಳಿಕ್ಕೆ ಅಂತ ಅಲ್ಲಿಗೆ ಬಂದೆ ಅಂತ ಅಂದಿದ್ನ ಕೇಳಿಸ್ಕೊಂಡಂತ ರಾಹುಲ್ ಸ್ವಲ್ಪ ಟೆನ್ಷನ್ ಇಂದ ನೋಡಿ ಇಂದು ಅವರೇ, ನೀವು ಹೇಳ್ತಾ ಇರೋಂಥ ಈಶು ನನ್ನ ಮಗಳಲ್ಲ ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಇಂದುಗೂ ಕೂಡ ಶಾಕ್ ಆಗತ್ತೆ. ಹಾಗೆ ಈ ಕಡೆ ಬಂದಂತ ಜನಾರ್ದನ್ ಅವರು ಇನ್ಸ್ಪೆಕ್ಟರ್ಗೆ ಹೇಳಿ ಅಲ್ಲಿಂದ ಹೊರಡ್ತಾರೆ. ಆಗ್ಲೇ ಇನ್ಸ್ಪೆಕ್ಟರ್ ಆರ್ಯನ್ ಹತ್ರ ನಿಮ್ಮ ಅತ್ತಿಗೆ ಒಂದ್ ಹೆಂಗಸಿನ ಬಗ್ಗೆ ವಿಚಾರ್ಸಕ್ ಹೇಳಿದ್ರು ಅಂತ ಹೇಳೋವಾಗ ಹೌದಾ, ಹಾಗಾದ್ರೆ ಅದಕ್ಕೆ ಬಂದಾಗ್ಲೇ ಅವ್ರ ಹತ್ರನೇ ಹೇಳಿ ಅಂತ ಹೇಳ್ತಾರೆ. ಆಗ್ಲೇನೆ ಅಲ್ಲಿಗೆ ಬಂದಂತ ಸ್ನೇಹ ಕಾಫಿ ಕೊಡೋ ಅಂತ ನೆಪದಲ್ಲಿ ಅಲ್ಲೇ ಟೇಬಲ್ ಹತ್ರ ಕುತ್ಕೊಂಡು ಇವ್ರು ಮಾತಾಡೋ ಮಾತನ್ನೆಲ್ಲ ಕೇಳಿಸ್ಕೊಳ್ತಾ ಇರ್ತಾರೆ. ಇಂದು ಬರೋ ತನಕ ಇನ್ಸ್ಪೆಕ್ಟರು ವೆಯ್ಟ್ ಮಾಡ್ದಾನೆ ಆ ಹೆಂಗಸಿನ ಹೆಸರು ಚಾರು, ಅವ್ರು ನಿಮಗ್ ಗೊತ್ತಿರ್ಲೇಬೇಕು, ಒಂದ್ಸರಿ ನಿಮ್ಮ ಹೆಂಡತಿಯನ್ನ ನೋಡ್ಲಿಕ್ಕೆ ಅಂತ ನಿಮ್ ಮನೆಗೆ ಬಂದಿದ್ರಂತೆ ಹೌದಾ ಅಂತ ಕೇಳೋವಾಗ ಏನೋ ಗೊತ್ತಿಲ್ಲ ಸರ್, ಆಗ ನಾನು ಮನೇಲಿರ್ಲಿಲ್ಲ, ಇನ್ನೇನಾದ್ರೂ ಗೊತ್ತಾ ಅವ್ರ ಬಗ್ಗೆ ಅಂತ ಕೇಳ್ತಾರೆ. ಅದಕ್ಕೆ ಇನ್ಸ್ಪೆಕ್ಟರ್ ಇನ್ನೇನೇ ಬೇಕಂದ್ರೂ ನೀನೇ ಹೇಳ್ಬೇಕು ಅಷ್ಟೇ, ಯಾಕಂತಂದ್ರೆ ನಿನ್ಗೂ ಆ ಹೆಂಗಸಿನ ಮಧ್ಯೆ ಅಫೇರ್ ಇತ್ತಂತೆ ಹೌದಾ ಅಂತ ಕೇಳೋವಾಗ ಇದನ್ನ ಕೇಳಿಸ್ಕೊಳ್ತಾ ಇದ್ದಂತ ಸ್ನೇಹ ಫುಲ್ ನರ್ವಸ್ ಆಗಿ ಟೀನೆಲ್ಲ ಚೆಲ್ಬಿಡ್ತಾರೆ. ಆಗ್ಲೇನೆ ಅಲ್ಲಿಗೆ ಬಂದಂತ ಇಂದುಗೂ ಕೂಡ ಈ ಹೊಸ ವಿಷಯ ಕೇಳಿ ಶಾಕ್ ಆಗತ್ತೆ. ಹಾಗೆ ಆರ್ಯನಿಗೆ ಏನಿದೆಲ್ಲ ಆರ್ಯ ಅಂತ ಕೇಳೋವಾಗ ಇಲ್ಲ ಅತ್ಗೆ ಹಾಗೇನೂ ಇಲ್ಲ ಅಂತ ಹೇಳ್ತಾರೆ. ಆಗ್ಲೇನೆ ಸ್ನೇಹ ಬಂದಂತ ಇನ್ಸ್ಪೆಕ್ಟರ್ಗೆ ಕಾಫಿ ಕೊಟ್ಟು ಅವ್ರು ಏನ್ ಮಾತಾಡ್ಬೋದು ಅಂತ ಡೋರ್ ಹತ್ರ ನಿಂತ್ಕೊಂಡು ಅವ್ರ ಮಾತುಗಳನ್ನ ಕದ್ದಿ ಕೇಳಿಸ್ಕೊಳ್ತಾರೆ. ಸೊ ಇಂದು ಇನ್ಸ್ಪೆಕ್ಟರ್ ಹತ್ರ ನೀವೇನ್ ಮಾತಾಡ್ತಾ ಇದ್ದೀರಾ ಅನ್ನೋದು ಅರ್ಥ ಆಗ್ತಾ ಇಲ್ಲ ಅಂದಿದ್ದಕ್ಕೆ, ಹೌದಮ್ಮ ನನಗೂ ಅರ್ಥ ಆಗ್ತಾ ಇಲ್ಲ, ನಿನ್ನ ಹಸ್ಬೆಂಡ್ ಆಫೀಸ್ಗೆ ಹೋದಾಗ್ಲೇ ನನಗೆ ಈ ವಿಷಯ ಗೊತ್ತಾಗಿದ್ದು, ಆರ್ಯ ಮತ್ತೆ ಚಾರು ಮಧ್ಯೆ ಅಫೇರ್ ಇತ್ತು ಅಂತ ಅವಳನ್ನ ಕೆಲ್ಸದಿಂದ ತೆಗ್ದಾಕಿದ್ದಾರೆ ಅನ್ನೋದು ಗೊತ್ತಾಯ್ತು. ಆಗ್ಲೇನೆ ಇನ್ನೊಂದು ಮುಖ್ಯವಾದ ವಿಷಯ ಏನು ಅಂತಂದ್ರೆ, ನಿಮ್ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದಂತ ಪ್ಯೂನ್ನ ಹಿಡಿದು ಪ್ರಶ್ನೆ ಮಾಡಿದಾಗ ಅವ್ನ್ ಬೇರೆನೇ ಹೇಳ್ದ. ಆಕ್ಚುಲ್ ಆಗಿ ಅಫೇರ್ ನಡೀತಾ ಇದ್ದಿದ್ದು ಆನಂದ್ ಹಾಗೆ ಚಾರು ಮಧ್ಯ ಅಂತ ಹೇಳ್ದ. ಇದನ್ನ ಕೇಳಿಸ್ಕೊಳ್ತಿದ್ದಂತ ಇಂದುಗಂತೂ ಫುಲ್ ಶಾಕ್ ಆಗತ್ತೆ, ಏನ್ ಹೇಳ್ಬೇಕು ಅಂತ ಗೊತ್ತೇ ಆಗ್ದಂಗ ಆಗೋಗ್ತಾಳೆ. ಸೊ ಆಗ್ಲೇನೆ ಇನ್ಸ್ಪೆಕ್ಟರ್ ಆರ್ಯನ ಹತ್ರ ಮಾತಾಡ್ತಾ, ಹೇಳು ಆರ್ಯ, ಈಗ ನೀನ್ ಹೇಳು, ಯಾರ್ ಹೇಳದನ್ನ ನಾನ್ ನಂಬೇಕು, ಇದ್ರಲ್ಲಿ ಯಾವ್ದ್ ನಿಜ ಯಾವ್ದ್ ಸುಳ್ಳು ಅಂತ ಕೇಳ್ತಾರೆ. ಅದಕ್ಕೆ ಆರ್ಯ, ನಿಜ ಅಂತ ಯಾವ್ದೂ ಇರಲ್ಲ, ಒಂದ್ ಕಡೆಯಿಂದ ನೋಡಿದ್ರೆ ನಿಜ ಅನ್ಸೋದೆ ಮತ್ತೊಂದ್ ಕಡೆಯಿಂದ ನೋಡಿದ್ರೆ ಸುಳ್ಳು ಅನ್ಸ್ಕೊಳ್ಳುತ್ತೆ ಅಂದಿದ್ದಕ್ಕೆ ಇನ್ಸ್ಪೆಕ್ಟರ್, ಸರಿ ಆರ್ಯ, ಯಾವ್ದ್ ನಿಜ ಯಾವ್ದ್ ಸುಳ್ಳು ಅನ್ನೋದು ನಾಳೆ ಗೊತ್ತಾಗುತ್ತೆ ಬಿಡು, ಚಾರು ಬಗ್ಗೆ ನಾಳೆ ಹೇಳ್ತೀನಿ, ಇವತ್ ನೆಮ್ಮದಿಯಾಗಿ ಮಲಕ್ಕೋ ಅಂತ ಹೇಳ್ತಾರೆ.
ಸರ್
ಆಗ್ಲೇ ಇಂದು ಆರ್ಯ ನನಗ್ ತುಂಬಾ ನಿಜಗಳೀಗ ಗೊತ್ತಾಗ್ಬೇಕಾಗಿದೆ ಅಂತ ಹೇಳ್ತಾರೆ.
ಆರ್
ಇದನ್ನ ಕೇಳಿಸ್ಕೊಂಡಂತ ಇನ್ಸ್ಪೆಕ್ಟರ್ ಈ ಕೇಸಿಗೆ ಸಂಬಂಧಪಟ್ಟ ವಿಷಯನ ಅಂತ ಕೇಳೋವಾಗ ಇಂದು ಇನ್ಸ್ಪೆಕ್ಟರ್ಗೆ ಏನು ಹೇಳ್ದಾನೆ ಆರ್ಯನ ಹತ್ರ ಈಶುವಿನ ನಿಜವಾದ ತಂದೆ ಯಾರು ಅಂತ ಕೇಳ್ತಾಳೆ. ಈ ರೀತಿಯಾಗಿ ಇಂದು ಮಾಡಿದಂತ ಪ್ರಶ್ನೆಗೆ ಶಾಕ್ ಆದಂತ ಸ್ನೇಹ ಸೀದಾ ಅಲ್ಲಿಂದ ಪದ್ಮನ್ ರೂಮ್ಗೆ ಹೋಗ್ತಾಳೆ. ಅವಳು ತುಂಬಾ ನರ್ವಸ್ ಆಗಿ ಹೋಗಿದ್ರಿಂದ ಅವಳ ಕೈಲಿದ್ದಂಥ ಕಾಫಿ ಪ್ಲೇಟ್ನಲ್ಲಿದ್ದಂಥ ಕಾಫಿ ಕೂಡ ನೆಲದಲ್ಲೆಲ್ಲ ಚೆಲ್ಲಿರತ್ತೆ. ಹಾಗೆ ಈ ಕಡೆ ಪದ್ಮನ್ ನೋಡಿದ್ರೆ ವೈಷ್ಣವಿ ಫೋಟೋನ ತುಂಬಾ ಕೋಪದಿಂದ ನೋಡ್ತಾ ಕೈಲಿದ್ದಂಥ ಮದುವೆ ಹೆಣ್ಣಿನ ಗೊಂಬೆ ಮುಖನ ಗೀಚ್ತಾ ಇರ್ತಾರೆ. ಆಗ್ಲೇ ಅಲ್ಲಿಗೆ ಬಂದಂತ ಸ್ನೇಹ, ಅಕ್ಕ ನಿಜ ಎಲ್ಲ ಹೊರಗೆ ಬರ್ತಾ ಇದೆ, ಅತ್ತಿಗೆಗೆ ಎಲ್ಲ ವಿಷಯನೂ ಗೊತ್ತಾಗಿದೆ, ನಾನು ಎಷ್ಟೇ ಟ್ರೈ ಮಾಡಿದ್ರು ಕೂಡ ಅವರನ್ನ ನನ್ನ ಕೈಲಿ ತಡಿಯಕ್ ಆಗ್ಲೇ ಇಲ್ಲ ಅಂತ ಹೇಳೋವಾಗ, ಹೌದಾ, ಅವಳಿಗೆ ಭಯಪಡಿಸಿ ಮನೆಯಿಂದ ಆಚೆ ಹಾಕ್ಲಿಕ್ಕೂ ಯಾಕಾಗ್ಲಿಲ್ಲ ಅಂತ ಪದ್ಮ ಕೇಳ್ತಾಳೆ. ಅದಕ್ಕೆ ಸ್ನೇಹ, ಅಕ್ಕ ನಾನು ಅವಳನ್ನ ಆಚೆ ಹಾಕ್ಲಿಕ್ಕೆ ತುಂಬಾನೇ ಟ್ರೈ ಮಾಡಿದೆ, ಆದರೆ ಹೋಗ್ಲಿಲ್ಲ, ಹಾಗೆ ಭಯನೂ ಪಡ್ಲಿಲ್ಲ. ಹೌದಾ, ಭಯ ಪಡ್ಲಿಲ್ವಾ, ಈಗ ನನಗೆ ಭಯ ಆಗ್ತಾ ಇದೆ ಅಂತ ಪದ್ಮ ಹೇಳ್ತಾಳೆ. ಹಾಗೆ ಈ ಕಡೆ ಇಂದು ಕೇಳಿದಂಥ ಪ್ರಶ್ನೆಗೆ ಆರ್ಯ ಉತ್ತರ ಕೊಡ್ತಾನೆ. ಅದೇನು ಅಂತ ನಾವು ನೆಕ್ಸ್ಟ್ ನೋಡೋಣ. ಆಚೆ ಬಂದಂತ ಇಂದು ಚೆಲ್ದಂತ ಕಾಫಿನ ನೋಡಿ ಡೌಟ್ ಬಂದು ಸ್ನೇಹನ ಹುಡುಕೊಂಡು ಹೋಗ್ತಾಳೆ. ಹಾಗೆ ಈ ಕಡೆ ಸ್ನೇಹ ಹಾಗೆ ಪದ್ಮ ಇಬ್ರು ಮಾತಾಡ್ತಾ, ಪಾಪ ಇಂದು ಎಲ್ಲಿಂದನೋ ಬಂದು ಇಲ್ಲಿ ಸಿಗಾಕೊಂಡು ಎಲ್ಲಿ ಸತ್ತೋಗ್ತಾಳೋ ಅಂತ ಅನ್ನಿಸ್ತಾ ಇದೆ, ಈಗ ನಾವೇನ್ ಮಾಡೋಣ ಅಕ್ಕ ಅಂತ ಸ್ನೇಹ ಪದ್ಮನ ಕೇಳಿದ್ದಕ್ಕೆ ಹೇಗಾದ್ರೂ ಸರಿ ಅವಳನ್ನ ಆಚೆ ಹಾಕೋಣ ಅಂತ ಹೇಳ್ತಾಳೆ. ಹಾಗೇನೆ ಆಚೆ ಬಂದಂತ ಇಂದು ಕಣ್ಣಿಗೆ ಲೋಕಿ ಕಾಣಿಸ್ತಾಳೆ. ಸ್ನೇಹನ ನೋಡ್ದ ಅಂತ ಕೇಳೋವಾಗ, ಹಾ ನೋಡ್ದೆ, ಅವರು ಪದ್ಮನ್ ರೂಮ್ ಹತ್ರ ಹೋಗ್ತಾ ಇದ್ರು ಅಂತ ಹೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಇಂದು ಸ್ನೇಹನ ಹುಡ್ಕೊಂಡು ಪದ್ಮನ್ ರೂಮ್ ಹತ್ರ ಹೋಗಿ ಸ್ನೇಹನ ಕೂಗ್ತಾರೆ. ಆಚೆ ಬಂದಂತ ಸ್ನೇಹನ ಹತ್ರ ಮಾತಾಡುವಾಗ್ಲೇನೆ ಹಿಂದೆಯಿಂದ ಬಂದಂತ ಪದ್ಮ ಕೈಲಿದ್ದಂತ ಬಾಕ್ಸ್ ಇಂದ ಇಂದು ತಲೆ ಮೇಲೆ ಹೊಡೆದ್ ಬಿಡ್ತಾರೆ. ಹಾಗೇನೆ ಈಗ ಇಂದು ಮನೆ ಬಿಟ್ಟು ಹೋಗ್ತಾರೆ ಅಂತ ಕೂಡ ಸ್ನೇಹನ ಹತ್ರ ಹೇಳ್ತಾರೆ. ಇದನ್ನ ನೋಡ್ದಂತ ಸ್ನೇಹ ಆಗ್ಲೇನೆ ಡಾಕ್ಟರ್ನ ಕರ್ಸಿ ಬ್ಯಾಂಡೇಜ್ ಹಾಕಿಸ್ತಾರೆ. ಆಗ್ಲೇ ಅಲ್ಲಿಗೆ ಬಂದಂತ ಇನ್ಸ್ಪೆಕ್ಟರ್ ಯಾರು ಈ ರೀತಿ ಮಾಡಿದ್ದು ಅಂತ ಕೇಳೋವಾಗ ಸ್ನೇಹ ನನಗೇನೋ ಗೊತ್ತಿಲ್ಲ ಸರ್, ಅಲ್ಲಿ ಲೈಟ್ ಇರಲಿಲ್ಲ, ಹಾಗಾಗಿ ನನಗೆ ಕಾಣಿಸ್ಲಿಲ್ಲ ಅಂತ ಹೇಳ್ತಾರೆ. ಇಂದು ಕೂಡ ಯಾರು ಈ ರೀತಿ ಬಂದು ಹೊಡೆದಿದ್ದು ಅಂತ ಗೊತ್ತಾಗ್ಲಿಲ್ಲ, ಯಾಕೆ ಅಂತಂದ್ರೆ ಹೊಡೆದವರು ಹಿಂದೆಯಿಂದ ಹೊಡೆದಿದ್ದು ಅಂತ ತಿಳಿಸ್ತಾಳೆ. ಅಲ್ಲೇ ಇದ್ದಂಥ ಸ್ನೇಹ ನನ್ಗನ್ಸೋ ಪ್ರಕಾರ ಇನ್ಸ್ಪೆಕ್ಟರ್ ಇವ್ರನ್ನ ಇವ್ರ ಅಮ್ಮನ ಮನೆಗೆ ಕಳ್ಸೋದೇ ಬೆಸ್ಟು, ಯಾಕೆ ಅಂತಂದ್ರೆ ಇವ್ರಿಲ್ಲಿ ಸೇಫ್ ಆಗಿಲ್ಲ ಅಂತ ಹೇಳ್ತಾಳೆ. ಇದನ್ನ ಕೇಳಿಸ್ಕೊಂಡಂತ ಇನ್ಸ್ಪೆಕ್ಟರ್ ಕೂಡ ಹೌದು ಇಂದು, ನೀನು ಯಾಕೋ ಇಲ್ಲಿ ಸೇಫ್ ಆಗಿರಲ್ಲ ಅಂತ ಅನಿಸ್ತಾ ಇದೆ, ಆದಷ್ಟು ಬೇಗ ನಿಮ್ಮ ಅಮ್ಮನ ಮನೆಗೆ ಹೋಗಿ ಅಂತ ಹೇಳ್ತಾರೆ. ಅದಕ್ಕೆ ಆರ್ಯ ನನ್ಗನ್ಸೋ ಪ್ರಕಾರ ಅತ್ತಿಗೆ ಅಲ್ಲೂ ಕೂಡ ಸೇಫ್ ಆಗಿರಲ್ಲ ಅಂತ ಅನ್ಸುತ್ತೆ, ಯಾಕೆ ಅಂತಂದ್ರೆ ಇವ್ರ ಅಪ್ಪ ಅಮ್ಮನಿಗೂ ಕೂಡ ವಯಸ್ಸಾಗಿದೆ, ಅವ್ರು ಇಲ್ಲಿದ್ರೇನೆ ಸೇಫ್ ಅಂತ ಹೇಳ್ತಾರೆ. ಆಗ್ಲೇನೆ ಇನ್ಸ್ಪೆಕ್ಟರ್ ನಿನ್ಗೆ ಈ ಮನೇಲಿ ಇರೋರ್ ಮೇಲೆ ಯಾರ ಮೇಲಾದ್ರೂ ಅನುಮಾನ ಇದೆಯಾ ಅಂತ ಇಂದುನ ಕೇಳೋವಾಗ ಹಾಗೇನಿಲ್ಲ ಸರ್, ನನಗೆ ಯಾರ ಮೇಲೂ ಅನುಮಾನ ಇಲ್ಲ, ಅಷ್ಟು ಮಾತ್ರ ಅಲ್ಲದೆ ನನಗೆ ಚಾರು ವಿಷಯ ಏನು ಅಂತ ಗೊತ್ತಾದ್ರೆ ಕಂಪ್ಲೀಟಾಗಿ ಎಲ್ಲ ವಿಷಯನೂ ಗೊತ್ತಾಗತ್ತೆ, ಅದೆಲ್ಲ ಗೊತ್ತಾಗ್ತಿದ್ದಂಗೆನೆ ಈ ಮನೆಯಿಂದ ಆಚೆ ಹೋಗೋದ್ರ ಬಗ್ಗೆ ಯೋಚಿಸ್ತೀನಿ ಅಂತ ಹೇಳ್ತಾಳೆ. ಆಗ್ಲೇನೆ ಆರ್ಯನ ಹತ್ರ ಮಾತಾಡ್ದಂಥ ಇನ್ಸ್ಪೆಕ್ಟರು ಮತ್ತೆ ಇವ್ರ ಮೇಲೆ ಅಟ್ಯಾಕ್ ಮಾಡ್ಬೋದು, ಯಾಕೆ ಅಂತಂದ್ರೆ ಈಗ ಫೇಲ್ ಆಗಿರೋದ್ರಿಂದ ಇನ್ನೊಂದ್ಸಲ ಅಟ್ಯಾಕ್ ನಡಿಬೋದು, ಆದಷ್ಟು ಜಾಗರೂಕತೆಯಿಂದ ಅವರನ್ನ ನೋಡ್ಕೊಳ್ಳಿ ಅಂತ ಹೇಳಿ ಇನ್ಸ್ಪೆಕ್ಟರ್ ಅಲ್ಲಿಂದ ಹೋಗ್ತಾರೆ. ಆಗ್ಲೇ ಅಲ್ಲಿಗೆ ಬಂದಂತ ಸ್ನೇಹ, ಅದ್ಕೆ ನಿಮ್ಗಿಷ್ಟು ಹಠ ಏನಕ್ಕೆ, ಏನೋ ನಿಮ್ ತಲೆಗೆ ಸ್ವಲ್ಪ ಗಾಯ ಆಯ್ತು ಪರವಾಗಿಲ್ಲ, ಇದೇನಾದ್ರೂ ಜಾಸ್ತಿ ಆಗಿ ಏನಾದ್ರೂ ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ಏನ್ ಮಾಡ್ಬೇಕಿತ್ತು ಈ ರೀತಿ ಹೇಳಿ ಮೆಲ್ಲಗೆ ಆಚೆ ಹೋಗ್ತಿದ್ದಂಥ ಸ್ನೇಹನ ಕೈ ಹಿಡ್ಕೊಂಡಂತ ಇಂದು ಎಲ್ಲಿಗೆ ಹೋಗ್ತಾ ಇದೆಯಾ ಅಂತ ಕೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಸ್ನೇಹನ್ಗೆ ಸ್ವಲ್ಪ ಮಟ್ಟಿಗೆ ಟೆನ್ಷನ್ ಆಗತ್ತೆ. ಹಾಗೇನೆ ಅದೇನೋ ಇಲ್ಲ ಅತ್ಗೆ, ನಾನು ಆಚೆ ಹೋಗಿ ವೆಯ್ಟ್ ಮಾಡ್ತಾ ಇರ್ತೀನಿ ಅಷ್ಟೇ ಅಂತ ಹೇಳೋವಾಗ ನನ್ನ ತಲೆ ಮೇಲೆ ಯಾರು ಹೊಡೆದಿದ್ದು ಅಂತ ನನಗೆ ಚೆನ್ನಾಗಿ ಗೊತ್ತು, ನನ್ನ ತಲೆ ಮೇಲೆ ಹೊಡೆದಿದ್ದು ಪದ್ಮನೇ. ಯಾಕೆ ಅಂತಂದ್ರೆ ಪದ್ಮ ಕೈಲಿದ್ದಂಥ ಬಾಕ್ಸ್ನಲ್ಲಿ ಕೆಲವೊಂದು ವಸ್ತುಗಳಿವೆ, ಬಾಕ್ಸ್ನ ಎತ್ತುವಾಗ ಅದು ಸೌಂಡ್ ಆಗತ್ತೆ, ಸೊ ಅದರಿಂದ ನನಗೆ ಗೊತ್ತಾಯ್ತು ನನ್ನ ತಲೆ ಮೇಲೆ ಹೊಡೆದಿದ್ದು ಪದ್ಮನೇ ಅಂತ. ಆದ್ರೆ ಪದ್ಮ ಏನಕ್ಕೆ ನನ್ನ ತಲೆ ಮೇಲೆ ಹೊಡೆದಿದ್ದು ಅಂತ ಮಾತ್ರ ನನಗೆ ಗೊತ್ತಾಗ್ಲಿಲ್ಲ. ಈ ರೀತಿ ಹೇಳುವಾಗ ಸ್ನೇಹಗೆ ಅನ್ಸುತ್ತೆ ಇನ್ಯಾವ ವಿಷಯನೂ ಕೂಡ ಇಂದು ಇಂದ ಮುಚ್ಚಿಡೋದಕ್ಕೆ ಸಾಧ್ಯ ಇಲ್ಲ ಅಂತ ಅನ್ಸಿ ಹೇಳೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನೋಡಿ ಅತ್ಗೆ, ನಾನು ಪದ್ಮ ಸೇರ್ಕೊಂಡು ಹೇಗಾದ್ರೂ ಸರಿ ನಿಮ್ ಮದ್ವೆನ ನಿಲ್ಲಿಸ್ಬೇಕು ಅಂತ ತುಂಬಾನೇ ಟ್ರೈ ಮಾಡಿದ್ವಿ, ಆದ್ರೂ ಕೂಡ ನೀವು ಮದ್ವೆ ಮಾಡ್ಕೊಂಡು ಈ ಮನೆಗೆ ಬಂದೇ ಬಿಟ್ರಿ. ಇದಕ್ ಮುಂಚೆ ತುಂಬಾ ಜನ ಹುಡುಗಿರಿಗೆ ಇದೇ ರೀತಿಯಾಗಿ ಹೆದರಿಸಿ ಕಳ್ಸಿದ್ವಿ, ಆದ್ರೆ ನೀವು ಯಾವುದೇ ಕಾರಣಕ್ಕೂ ಕೂಡ ಎದುರುಕೊಳ್ತಾ ಇರ್ಲಿಲ್ಲ. ಈ ರೀತಿಯಾಗಿ ಮದ್ವೆ ನಿಲ್ಲಿಸ್ತಿದ್ದಂತ ಕಾರಣಕ್ಕೆ ಪದ್ಮನ ರೂಮಲ್ಲಿಟ್ಟು ಲಾಕ್ ಹಾಕಿದ್ದು. ಇಷ್ಟ್ರ ಮೇಲೂ ಹೇಗಾದ್ರೂ ಸರಿ ನಿಮ್ ಮದ್ವೆನ ನಿಲ್ಲಿಸ್ಬೇಕು ಅಂತ ಅಂದು ಹಲಸಿನ ಹಣ್ಣಲ್ಲಿ ಆ ಉಮತ್ ಎಲೆನ ಇಟ್ಟು ಕಳಿಸಿದ್ದು ನಾನೇನೆ. ಅಷ್ಟ್ ಮಾತ್ರ ಅಲ್ಲದೆ ನಿಮ್ಗೊಂದು ಸೂಜಿನ ಕೂಡ ಗಿಫ್ಟ್ ಆಗಿ ಕಳಿಸ್ದೆ ಅಂತ ಹೇಳೋವಾಗ ಹಾಗಾದ್ರೆ ಇನ್ನೊಂದು ಸೂಜಿ ಮಣ್ಣಲ್ಲಿ ಊತಿಟ್ಟಿದ್ ಯಾರು ಅಂತ ಕೇಳ್ತಾರೆ. ಇದನ್ನ ಕೇಳಿಸ್ಕೊಂಡಂತ ಸ್ನೇಹ, ಹೌದಾ ಅದ್ಕೆ ನಿಮ್ಮ ಹತ್ರ ಇನ್ನೊಂದು ಸೂಜಿ ಕೂಡ ಇದೆಯಾ ಅಂತ ಕೇಳ್ತಾರೆ. ಹೌದು ಸ್ನೇಹ, ನನ್ನ ಹತ್ರ ಇನ್ನೊಂದು ಸೂಜಿ ಕೂಡ ಇದೆ. ಹಾಗೇನೆ ರಿಸೆಪ್ಷನ್ ದಿವಸ ನಿಮ್ಮ ಅಣ್ಣನ್ಗೆ ಚೀಟಿ ಕೊಟ್ಟಿದ್ಯಾರು, ಅಷ್ಟ್ ಮಾತ್ರ ಅಲ್ಲದೆ ನನ್ನ ತಂಗಿಗೆ ಇನ್ವಿಟೇಷನ್ ಕಾರ್ಡ್ ಕಳಿಸಿದ್ಯಾರು ಅಂತ ಕೇಳ್ತಾರೆ. ಅದೇನೋ ಅದಕ್ಕೆ ಅದ್ರ ಬಗ್ಗೆ ನನಗೇನು ಗೊತ್ತಿಲ್ಲ, ಅಷ್ಟು ಮಾತ್ರ ಅಲ್ಲದೆ ಅವತ್ತಿನ ದಿವಸ ನಿನ್ನ ಮುಖದ ಮೇಲೆ ದಿಂಬಿಟ್ಟಿದ್ಯಾರು ಅಂತ ಕೇಳೋವಾಗ ನಾನೇ ಆ ರೀತಿ ದಿಂಬಿಟ್ಕೊಂಡು ಹೇಗಾದ್ರೂ ಸರಿ ನಿಮಗೆ ಎದುರಿಸ್ಬೇಕು ಅಂತ ಅನ್ಕೊಂಡೆ, ಆದ್ರೆ ನೀವು ಎದುರ್ಕೊಂಡ್ಲಿಲ್ಲ ಅಂತ ಹೇಳ್ತಾರೆ. ಹಾಗೇನೆ ಬಾಜಿರಾಯ್ಗೆ ಯಾರೋ ಬಂದಿದ್ದಾರೆ ಅನ್ನೋ ವಿಷಯ ಹೇಗ್ ಗೊತ್ತಾಯ್ತು ಅಂತ ಕೇಳಿದ್ದಕ್ಕೆ ಬಾಜಿರಾಯ್ಗೂ ಕೂಡ ಈ ರೀತಿಯಾಗಿ ನಾಟಕ ಮಾಡೋದಕ್ಕೆ ನಾನೇ ಹೇಳ್ಕೊಟ್ಟಿದ್ದು ಅಂತ ಸ್ನೇಹ ಒಪ್ಕೊಳ್ತಾಳೆ. ಹಾಗೇನೆ ನನ್ನ ಉದ್ದೇಶ ಇಷ್ಟೇ ಅತ್ಗೆ, ನೀವು ಈ ಮನೆಯಿಂದ ಆಚೆ ಹೋಗ್ಬೇಕು ಅಂತ ಅಷ್ಟೇ ಅಂತ ಹೇಳೋವಾಗ, ಹೌದಾ ಸ್ನೇಹ, ನಾನು ಈ ಮನೆಯಿಂದ ಆಚೆ ಹೋದ್ರೆ ನಿನಗಾಗುವಂಥ ಲಾಭ ಆದ್ರೂ ಏನು ಅಂತ ಕೇಳ್ತಾರೆ. ಅದೆಲ್ಲ ಪ್ರಶ್ನೆ ಬೇಡ ಅತ್ಗೆ, ಅದೆಲ್ಲ ತಿಳ್ಕೊಳ್ಳಿಕ್ಕೋದ್ರೆ ತುಂಬಾನೇ ತಲೆಬಿಸಿ ಆಗುವಂಥ ವಿಷಯಗಳಿವೆ ಅಂತ ಹೇಳೋವಾಗ, ಅದೆಲ್ಲ ಸರಿ ಸ್ನೇಹ, ಆದ್ರೆ ಅವತ್ತಿನ ದಿವಸ ನಾನು ಮನೆ ಒಳಗಡೆ ಬರ್ಬೇಕಾದ್ರೆ ಮನೆಯಿಂದ ಆಚೆ ಯಾವುದೋ ಒಂದು ಹೆಂಗಸು ಹೋಗೋದನ್ನ ನಾನು ನೋಡ್ದೆ, ಹಾಗಾದ್ರೆ ಆ ಹೆಂಗಸು ಯಾರು ಅಂತ ಕೇಳಿದ್ದಕ್ಕೆ, ಹೌದಾ ಅದ್ಕೆ ನೀವು ನಿಜಾನೇ ಹೇಳ್ತಾ ಇದ್ದೀರಾ, ಹಾಗಾದ್ರೆ ಅವತ್ತಿನ ದಿವಸ ಮನೆ ಒಳಗಡೆ ಯಾರೋ ಬಂದಿದ್ದನ್ನ ನೀವು ನೋಡಿದ್ರಾ ಅಂತ ಕೇಳೋವಾಗ್ಲೇನೆ ಅಲ್ಲಿಗೆ ಬಂದಂತ ಆರ್ಯ ಯಾರ ಬಗ್ಗೆ ಮಾತಾಡ್ತಾ ಇದ್ದೀರಾ ಅಂತ ಕೇಳಿತ್ತಿದ್ದಂಗೆನೆ ಸ್ನೇಹ ಅಲ್ಲಿಂದ ಹೊರಟೋಗ್ತಾರೆ. ಹಾಗೆ ಇಂದು ಕೂಡ ಯಾವುದೇ ಉತ್ತರನೂ ಕೊಡದೇ ಇದ್ದಾಗ ಆರ್ಯ ತಂದಂತ ಟ್ಯಾಬ್ಲೆಟ್ಸ್ನ ಇಂದು ಕೊಟ್ಟು ಆದಷ್ಟು ಟೈಮ್ ಟೈಮ್ಗೆ ಈ ಟ್ಯಾಬ್ಲೆಟ್ಸ್ನ ತಗೊಳ್ಳಿ ಅಂತ ಹೇಳಿ ಅಲ್ಲಿಂದ ಹೋಗ್ತಾನೆ. ಆದ್ರೆ ಈಗ್ಲೂ ಕೂಡ ಇಂದು ತಲೆಗೆ ಸಾವಿರಾರು ಯೋಚನೆ ಬರುತ್ತೆ. ಇನ್ಸ್ಪೆಕ್ಟರ್ ಎದುರುಗಡೆ ಈಶು ತಂದೆ ಯಾರು ಅಂತ ಕೇಳಿದ್ದಕ್ಕೆ ರಾಹುಲ್ ಅಂತಾನೆ ಉತ್ತರ ಕೊಟ್ಟಿರ್ತಾರೆ. ಆನಂದಣ್ಣ ಏನ್ ಹೇಳಿದ್ನೋ ಅದೇ ಸತ್ಯ, ಈಶುನ ತಂದೆ ರಾಹುಲ್ ಅಂತ ಹೇಳಿರ್ತಾರೆ. ಈಗ್ಲೂ ಕೂಡ ಇಂದು ತಲೆಗೆ ತುಂಬಾ ಯೋಚನೆ ಬಂದಿದ್ರಿಂದ ಅದೇ ಯೋಚನೆಯಲ್ಲಿ ಆರ್ಯನ ಪ್ರಶ್ನೆ ಮಾಡ್ಬೇಕು ಅಂತ ಹೋಗೋವಾಗ್ಲೇನೆ ಆರ್ಯ ಒಂದ್ ಪೇಪರ್ನಲ್ಲಿ ಯಾವ್ಯಾವ ಟೈಮಿಂಗ್ಸಿಗೆ ಇಂದುಗೆ ಟ್ಯಾಬ್ಲೆಟ್ಸ್ ಕೊಡಬೇಕು ಅಂತ ಲೋಕಿಗೆ ಕೊಡ್ಲಿಕ್ಕೆ ಅಂತ ಬರಿತಾ ಇರ್ತಾರೆ. ಹ್ಯಾಂಡ್ ರೈಟಿಂಗ್ನ ನೋಡ್ದಂತ ಇಂದುಗೆ ಶಾಕ್ ಆಗತ್ತೆ. ಯಾಕೆ ಅಂತಂದ್ರೆ ಅವ್ರ ತಂಗಿಗೆ ಕಳಿಸಿದಂತ ವೆಡ್ಡಿಂಗ್ ಕಾರ್ಡ್ನಲ್ಲಿದ್ದಂತ ಅಕ್ಷರಗಳು ಹಾಗೇನೆ ಆನಂದ್ಗೆ ಬಂದಂತ ಲೆಟರ್ನಲ್ಲಿದ್ದಂತ ಅಕ್ಷರಗಳು ಎಲ್ಲ ಕೂಡ ಒಂದೇ ಆಗಿರತ್ತೆ. ಅದೆಲ್ಲದೂ ಕೂಡ ಆರ್ಯನೇ ಬರ್ದಿರೋದಾಗಿರುತ್ತೆ. ಇದನ್ನ ನೋಡ್ದಂತ ಇಂದುಗೆ ಶಾಕ್ ಆಗಿ ಲೋಕಿ ಕಡೆ ತಿರುಗಿ, ನೀನ್ ಕೂಡ ಎಂತ ನಾಟಕ ಮಾಡಿದೆ ಅಲ್ವಾ, ಅವತ್ತಿನ ದಿವಸ ಚೀಟಿ ತಂದ್ಕೊಡು ಅಂತ ಹೇಳಿದ್ರೆ ಅದನ್ನ ನೀನೇ ಬರ್ದು ಆರ್ಯನ ಹ್ಯಾಂಡ್ ರೈಟಿಂಗ್ ಅಂತ ಹೇಳ್ದೆ ಅಲ್ವಾ ಅಂತ ಕೇಳೋವಾಗ, ಹಾಗಲ್ಲಮ್ಮ ಆರ್ಯ ತುಂಬಾ ಒಳ್ಳೆಯವರು, ಆದ್ರೆ ನೀನ್ ಅವ್ರ ಬಗ್ಗೆ ತಪ್ಪು ತಿಳ್ಕೊಂಡಿದ್ಯಾ ಅಂತ ಹೇಳೋವಾಗ, ಹೌದಾ ಆರ್ಯ ನೀನ್ ತುಂಬಾ ಒಳ್ಳೆಯವನ, ಏನ್ ವಿಷಯ ಹೇಳು ಅಂತ ಕೇಳೋವಾಗ ಆರ್ಯ ನಡೆದಿದ್ದಂಥ ಸತ್ಯನ ಹೇಳೋದಕ್ಕೆ ಶುರು ಮಾಡ್ತಾರೆ. ನಿಮ್ಮಿಬ್ರ ಮಧ್ಯೆ ಹೇಗಾದ್ರೂ ಸರಿ ಜಗಳ ಬರ್ಲಿ ಅಂತಾನೆ ವೆಡ್ಡಿಂಗ್ ಕಾರ್ಡ್ನ ನಿಮ್ಮ ತಂಗಿಗೆ ಕಳಿಸ್ದೆ, ಅಷ್ಟು ಮಾತ್ರ ಅಲ್ಲದೆ ನಿಮ್ಮಿಬ್ರ ಮಧ್ಯೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರಲಿ ಅಂತ ಸಂಜಯ್ಗೂ ಹಾಗೆ ನಿಮ್ಮ ಮಧ್ಯೆ ರಿಲೇಶನ್ಶಿಪ್ ಇದೆ ಅಂತ ಅಣ್ಣನ ಹತ್ರ ಬೇಕು ಬೇಕು ಅಂತಾನೆ ಡೌಟ್ ಬರೋ ಹಾಗೆ ಮಾಡಿದೆ ಅನ್ನೋವಾಗ, ಯಾಕೆ ಆರ್ಯ ಆ ಥರ ಸುಳ್ಳು ಹೇಳ್ದೆ, ಇದನ್ನೆಲ್ಲ ಯಾಕೆ ಮಾಡಿದೆ ಅಂತ ಕೇಳೋವಾಗ, ಬೇಕು ಅಂತಾನೆ ಮಾಡಿದೆ, ಎಲ್ಲವುದು ಬೇಕು ಅಂತಾನೆ ಮಾಡಿದೆ, ಅಣ್ಣನಿಗೆ ಮೆಂಟಲಿ ಟಾರ್ಚರ್ ಕೊಡಬೇಕು ಅಂತ ಮಾಡಿದೆ, ಅವನಿಗೆ ಶಿಕ್ಷೆ ಕೊಡಬೇಕು, ನರ್ಕ ತೋರಿಸ್ಬೇಕು, ಇಂಚಿಂಚಾಗಿ ಅವನನ್ನು ಸಾಯಿಸ್ಬೇಕು ಅಂತ ಅನ್ಕೊಂಡೆ, ಆದ್ರೆ ಏನ್ ಮಾಡೋದು, ಸಡನ್ನಾಗಿ ಸತ್ತೋದ, ನನ್ನ ಕೈಯಿಂದ ತಪ್ಪಿಸ್ಕೊಂಬಿಟ್ಟ, ಈಗ ಅಣ್ಣನಿಗೆ ನಾನು ಹೇಗೆ ಶಿಕ್ಷೆ ಕೊಡ್ಲಿ ಹೇಳಿ, ನೀವೇ ಹೇಳಿ ಅತ್ತಿಗೆ ಅಂತ ಕೇಳೋವಾಗ ಇದನ್ನ ಕೇಳಿಸ್ಕೊಂಡಂತ ಇಂದುಗೆ ಶಾಕ್ ಆಗಿ, ಹೌದಾ ಆರ್ಯ, ಯಾಕೆ ಈ ರೀತಿ ಎಲ್ಲ ಮಾಡ್ದೆ ನೀನು, ನಿಮ್ಮಣ್ಣನಿಗೆ ಯಾಕೆ ಶಿಕ್ಷೆ ಕೊಡ್ಬೇಕು ಅಂತ ಅನ್ಕೊಳ್ತಾ ಇದ್ಯಾ ಅಂತ ಕೇಳೋವಾಗ್ಲೇನೆ ಕೆಳಗಡೆ ಇದ್ದವರೆಲ್ಲ ಆರ್ಯನ ತುಂಬಾ ಗಾಬರಿಯಿಂದ ಕೂಗ್ತಾರೆ, ಏನಾಯ್ತೋ ಏನೋ ಅಂತ. ಕೆಳಗಡೆ ಇವರೆಲ್ಲರೂ ಕೂಡ ಏನಾಯ್ತು ಅಂತ ಹೋಗೋವಾಗ ಸಸ್ಪಿಷಿಯಸ್ ಆಗಿ ಕಾಣಿಸ್ತಿದ್ದಂಥ ಚಾರು ಸತ್ತು ಬಿದ್ದಿರ್ತಾಳೆ. ಇದನ್ನ ನೋಡಿದಂಥ ಇವರೆಲ್ರಿಗೂ ಕೂಡ ಶಾಕ್ ಆಗುತ್ತೆ. ಸೊ ಇಲ್ಲಿಗೆ ಇಂದು ಸೀಸನ್ ಟೂ ಕೂಡ ಮುಗ್ದಿದೆ. ಆಲ್ರೆಡಿ ನಿಮ್ಮ ತಲೆನಲ್ಲಿ ತುಂಬ ಪ್ರಶ್ನೆಗಳು ಮೂಡಿರ್ಬೋದು, ಹಾಗೆ ನನಗೂ ಕೂಡ. ಈಶು ತಂದೆ ಯಾರಿರ್ಬೋದು, ಪದ್ಮನಿಗೆ ಈ ರೀತಿ ಮಾಡಿದ್ದು ಯಾರಿರ್ಬೋದು, ನಿಜವಾಗ್ಲೂ ಪದ್ಮನಿಗೆ ಹುಚ್ಚಿಡ್ದಿದ್ಯಾ? ಇಷ್ಟು ದಿವಸದಿಂದ ಅಣ್ಣ ಅಂತಿದ್ದಂಥ ಆರ್ಯ ಇವತ್ತು ಅವನ ಮೇಲೆ ದ್ವೇಷ ಕಾರ್ತಿರೋದು ಯಾಕಿರ್ಬೋದು? ಸ್ನೇಹ ಹಾಗೆ ಪದ್ಮನ್ ಮನಸ್ಸಿನಲ್ಲಿ ಏನಿರ್ಬೋದು? ಅಷ್ಟು ಮಾತ್ರ ಅಲ್ಲದೆ ಬಾಜಿರಾಯ್ ನಿಜವಾದ ಡೆವಿಲ್ ಇದೇ ಮನೇಲಿದೆ ಅಂತ ಅಂದ, ನಿಜವಾದ ಡೆವಿಲ್ ಈ ಮನೆಯಲ್ಲಿ ಯಾರಿರ್ಬೋದು? ಈ ಎಲ್ಲ ಪ್ರಶ್ನೆಗಳಿಗೂ ಕೂಡ ಸೀಸನ್ ತ್ರೀನಲ್ಲಿ ಉತ್ತರ ಸಿಗ್ಬೋದಾ ನೋಡೋಣ. ಜನವರಿನಲ್ಲಿ ಸೀಸನ್ ತ್ರೀ ರಿಲೀಸ್ ಆಗುವಂಥದ್ದಿದೆ. ಸೊ ಏನಾಗುತ್ತೆ ನಾವು ಕೂಡ ಮುಂದೆ ನೋಡೋಣ. ನಿಮಗೆ ಈ ವಿಡಿಯೋ ಎಕ್ಸ್ಪ್ಲನೇಷನ್ ಏನನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. I hope ನಿಮಗೆ ಈ ಎಕ್ಸ್ಪ್ಲನೇಷನ್ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆಯೇ ಹೊಸದಾಗಿ ಚಾನಲ್ನ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಫ್ಯಾಮಿಲಿಗೂ ಫ್ರೆಂಡ್ಸ್ಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ.